ಜಯ ಗುರುದೇವ್, ಎಲ್ರಿಗೂ ನಮಸ್ಕಾರ. PATHANJALI YOGASHRAMA ಟ್ರಸ್ಟ್ನ ಮೂಲಕ ಈ Samyukta Karnataka ದ ಈ ಡಿಜಿಟಲ್ ಮೀಡಿಯಾದ ಅವರು ನಡೆಸಿರ್ತಕ್ಕಂಥ ಈ ಯೋಗ ಪಾಠದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಸ್ವಾಗತ ಮತ್ತು ಸುಸ್ವಾಗತ. ಇಂದು ನಿಮಗೆ ಯೋಗಾಸನಗಳ ಮಹತ್ವ ಮತ್ತು ಯೋಗಾಸನಗಳು ಮಾಡ್ತಕ್ಕಂಥ ವಿಧಾನ, ಯೋಗಾಸನಗಳಾಗ್ತಕ್ಕಂಥ ಪ್ರಯೋಜನಗಳನ್ನು ಕುರಿತು ನಿಮಗೆ ಇವತ್ತಿಂದ ಹೇಳ್ಕೊಡ್ತೇನೆ. ಒಬ್ಬ ವೀರ ಮತ್ತೊಬ್ಬ ವೀರಿಗೆ ಮಾಡ್ತಕ್ಕಂಥ ಈ ಇವತ್ತು ನಮಸ್ಕಾರ ಇದೆಯಲ್ಲ, ಇದಕ್ಕೆ ಗುರು ನಮಸ್ಕಾರ ಅಂತ ಕರಿತೀವಿ. ಈ ಗುರು ನಮಸ್ಕಾರವನ್ನು ಇವತ್ತನ್ನ ಕಲ್ತ್ಕೊಳ್ಳೋಣ.
ಆಸನಗಳಲ್ಲಿ ಗುರು ನಮಸ್ಕಾರ ತಾಡಾಸನದ ಮುಖಾಂತರ ಮಾಡ್ತಕ್ಕಂಥದ್ದು. ಮ್ಯಾಟಿನ ಹಿಂಭಾಗಕ್ಕೆ ಮೊದಲಿಗೆ ತಾಡಾಸನ, ಪಾದಗಳ ಜೋಡಣೆ, ಗಂಟಿನ ಭಾಗ ಜೋಡಣೆ, ಬೆನ್ನು ಹುರಿ ನೇರ, ಕತ್ತು ನೇರ, ಕೈಗಳು ಸೈಡ್ನಲ್ಲಿ ಸ್ಟಿಫಾಗಿ, ಮಂಡಿ ಚಿಪ್ಪನ್ನು ಒಳಗೆ ಎಳೆದಿಟ್ಕೊಂಡಿರಬೇಕು. ಎದೆಯ ಭಾಗವನ್ನು ಉಬ್ಬಿಸ್ಕೊಂಡು ದೀರ್ಘವಾದ ಉಸಿರಾಟ ಕ್ರಿಯೆ. ದೇಹದ ಭಾರವನ್ನು ಸಹ ಸಮಾನಾಂತರವಾಗಿ ಎರಡು ಪಾದಗಳ ಮೇಲೆ ಬಿಟ್ಟು ಈ ರೀತಿಯಾಗಿ ನಿಲ್ಲೋದ್ರಿಂದ ನಮಗೆ ಹಿಮ್ಮಡಿ ನೋವು, ಮಂಡಿ ನೋವು, ಸೊಂಟ ನೋವು ಬರುವ ಸಾಧ್ಯತೆ ಇರೋದಿಲ್ಲ. Is called Tadasana. ಗುರು ನಮಸ್ಕಾರಕ್ಕೀಗ ಮ್ಯಾಟಿನ ಹಿಂಭಾಗಕ್ಕೆ ಎರಡು ಸ್ಟೆಪ್ಪು ಹಿಮ್ಮುಖವಾಗಿ, ಕಾಲುಗಳನ್ನು ವಿ ಶೇಪ್ನಲ್ಲಿ, ಕೈಗಳು ಮುಷ್ಟಿ ಮಾಡಿ ಸೈಡ್ನಲ್ಲಿ ಪ್ರಾರ್ಥನೆಯೊಂದಿಗೆ. ಓಂ ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಓಂ ಆಂಜನೇಯ ನಮಃ. ಹನುಮಾನ್ ಧ್ವಜಾಸನ. ಬಲಗಾಲನ್ನು ಮುಂದೆ ತೆಗೆದುಕೊಂಡು 90 ಡಿಗ್ರಿ ಫೋಲ್ಡ್ ಮಾಡಿ ಕೈಗಳನ್ನು ಸೈಡಲ್ಲಿ ಸ್ಟಿಫ್ ಆಗಿ hold the breath. Hanuman ಧ್ವಜವಂದನಾಸನ, breathe out. ಬಾಯಿಗಳನ್ನು ಸಹ ಹನುಮನ ಆಕೃತಿಯಲ್ಲಿ ಬಾಯಿನಲ್ಲಿ ಗಾಳಿಯನ್ನು ತುಂಬಿಸ್ಕೊಂಡು ಮುದ್ರೆಯಲ್ಲಿ. ಏಕಪಾದ ಪ್ರಸರಣಾಸನ, ಬ್ರೀದ್ ಇನ್. ಎಡಗಾಲನ್ನು ಹಿಂದೆ ಸ್ಟ್ರೆಚ್ ಮಾಡಿ ಆಂಟೋ ಮಂಡಿ ಊರಬೇಕು. ಭೂಧರಾಸನ, ಬ್ರೀದ್ ಔಟ್. ಎರಡು ಪಾದಗಳು ಹಸ್ತಗಳು ಸಮಾನಾಂತರ ಅಗಲ ಮಾಡಿ ನೆತ್ತಿ ಭಾಗವನ್ನು ಭೂಮಿಗೆ ತಾಗಿಸ್ತಕ್ಕಂಥದ್ದು.
ಭುಜಂಗಾಸನ, ಮೂಗು, ಹಣೆ, ಎದೆಯ ಭಾಗವನ್ನು ಭೂಮಿಗೆ ತಾಗಿಸ್ತಾ ಕಾಲಿನ 10 ಬೆರಳು ಹಸ್ತದ ಮೇಲೆ ಉಸಿರನ್ನು ತೆಗೆದುಕೊಳ್ತಾ ಶರೀರವನ್ನು ಮೇಲಕ್ಕೆ ಎತ್ತುವುದು. ಆಕುಂಚಿತ ಭೂಧರಾಸನ, ಉಸಿರನ್ನು ಹೊರಗಡೆ ಹಾಕ್ತಾ ಮಂಡಿ ಚಿಪ್ಪನ್ನು ಎತ್ತುಕೊಂಡು ಎರಡು ಹಸ್ತ ಹಾಗೂ ಕಾಲಿನ 10 ಬೆರಳುಗಳ ಮೇಲೆ. ಪುನಃ ಏಕಪಾದ ಪ್ರಸರಣಾಸನ, ಬ್ರೀದ್ ಇನ್. ಪುನಃ ಬಲಗಾಲನ್ನೇ ಮುಂದೆ ತೆಗೆದುಕೊಂಡು ಬರಬೇಕು, ಎಡಗಾಲನ್ನು ಹಿಂದೆ ಸ್ಟ್ರೆಚ್ ಮಾಡಿ ಮಂಡಿ ಊರಿ. ಹನುಮಾನ್ ಧ್ವಜವಂದನಾಸನ, ಹೋಲ್ಡ್ the breath ಮುದ್ರೆಯಲ್ಲಿ. ಹನುಮಾನ್ ಧ್ವಜಾಸನ, ಬ್ರೀದ್ ಔಟ್. ಸಮಸ್ಥಿತಿ, ದೀರ್ಘವಾದ ಉಸಿರಾಟ. ಅದೇ ರೀತಿಯಾಗಿ ಈಗ ನಾವು ಬಲಭಾಗದಿಂದ ಮಾಡಿದ್ವಿ, ಅದೇ ರೀತಿಯಾಗಿ ಈಗ ಎಡಭಾಗದಿಂದ. ಓಂ ಮಾರುತಯೇ ನಮಃ. ಹನುಮಾನ್ ಧ್ವಜಾಸನ. ಈಗ ಎಡಗಾಲನ್ನು ಮುಂದೆ ತೆಗೆದುಕೊಂಡು 90 ಡಿಗ್ರಿಯಲ್ಲಿ ಫೋಲ್ಡ್ ಮಾಡಿ ಕೈಗಳನ್ನು ಸೈಡಲ್ಲಿ ಸ್ಟಿಫಾಗಿ ಹೋಲ್ಡ್ the breath. Hanuman ಧ್ವಜವಂದನಾಸನ ಮುದ್ರೆಯಲ್ಲಿ ಏಕಪಾದ ಪ್ರಸರಣಾಸನ, ಉಸಿರನ್ನು ತೆಗೆದುಕೊಳ್ತಾ ಬಲಗಾಲನ್ನು ಹಿಂದೆ ಸ್ಟ್ರೆಚ್ ಮಾಡಿ ಮಂಡಿ ಊರಿ. ಭೂಧರಾಸನ, ಬ್ರೀದ್ ಔಟ್. ಎರಡು ಪಾದ ಹಸ್ತ ನೆತ್ತಿ ಭಾಗ ಭೂಮಿಗೆ, ಕೈಗಳು ಕಾಲುಗಳು ಸಮಾನಾಂತರ ಆಗಲ್ಲ. ಭುಜಂಗಾಸನ, ಮೂಗು ಎದೆಯ ಭಾಗವನ್ನು ಭೂಮಿಗೆ ತಾಗಿಸ್ತಾ ಕಾಲಿನ 10 ಬೆರಳು ಹಸ್ತದ ಮೇಲೆ ಶರೀರವನ್ನು ಮೇಲೆ ಎತ್ಕೊಳ್ಬೇಕು. ಆಕುಂಚಿತ ಭೂಧರಾಸನ, ಶರೀರವನ್ನು ಹಿಮ್ಮುಖ ಮಾಡಿ ಮಂಡಿ ಲಿಫ್ಟ್ ಮಾಡಿ ಮುಂದೆ ನೋಡಿ. ಬ್ರೀದ್ ಇನ್. ಏಕಪಾದ ಪ್ರಸರಣಾಸನ, ಪುನಃ ಎಡಗಾಲನ್ನೇ ಮುಂದೆ ತೆಗೆದುಕೊಳ್ಬೇಕು. Breathe in. Hanuman Dhwajasana, hold the breath. Hanuman Dhwajavandanasana, breathe out. ಕೈಗಳು ಪಕ್ಕದಲ್ಲಿ ಸಮಾನಾಂತರ. ಸಮಸ್ಥಿತಿ, ಕಾಲು ವಿ ಶೇಪ್ಗೆ ದೀರ್ಘವಾದ ಉಸಿರಾಟ. ಇದು GURU NAMSKARA. ಥೈ ಫ್ಯಾಟನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಹಾಗೂ ಇಂಟೆಸ್ಟೈನ್ ಎಲ್ಲ ಚೆನ್ನಾಗಿ ಆಕ್ಟಿವೇಟ್ ಆಗಲಿಕ್ಕೆ. ಓಂ ಶಾಂತಿ ಶಾಂತಿ ಶಾಂತಿ.